ಇಬ್ಬರು ತಾಯಿ ಬನ್ನಿ, ಮಹಿಳೆಯರು ಬೇಗ ಬರ್ಬೇಕು, ಬೇಗ ಬನ್ನಿ, ಬೇಗ ಬನ್ನಿ. ಇಲ್ಲ ಅಂದ್ರೆ ನೀವು ಇನ್ನೂ ಅಲ್ಲೇ ಇರ್ತೀರಿ. ಓಡ್ ಬನ್ನಿ, ಯಾರು ಬೇಗ ಬರ್ತೀರಿ? ಏನ್ ನಿಮ್ಮ ಹೆಸರು? ವೀಣಾ. ಇದನ್ನ ಇಟ್ಕೊಳ್ಳಿ. ನಿಮ್ಮ ಹೆಸರೇನು? ರೇಖಾ. ಬನ್ನಿ. ಬೇಕು ರಾಣಿ, ಚಿತ್ತ ನಕ್ಷತ್ರ, ತುಲಾ ರಾಶಿ, ಮೂರನೇ ಪಾದ. ಇತ್ತೀಚೆಗೆ ನಿಮ್ಮ ಮನಸ್ಸು ಚಂಚಲವಾಗ್ತಾ ಇದೆ. ಎಂತ ಮಾತು ಹೇಳ್ತಾರೆ ನೋಡಿ ಜ್ಯೋತಿಷಿ ಅವರು. ಆ ಜ್ಯೋತಿಷಿ ಹೇಳ್ತಿದ್ದಂಗೆ ನಮಗೆ ದಿಗ್ಭ್ರಮೆ ಆಗುತ್ತೆ. ಅಷ್ಟ್ ಹೇಳ್ತಿದ್ದಂಗೆ ರೇಖಾ, ಬೇಕು ರಾಣಿ, ಚಿತ್ತ ನಕ್ಷತ್ರ, ತುಲಾ ರಾಶಿ, ಮೂರನೇ ಪಾದ, ಇತ್ತೀಚೆಗೆ ಮನಸ್ಸು ಚಂಚಲ ಆಗ್ತಿದ್ದಂಗೆ ಎಲ್ಲರಿಗೂ ಯಾರಿಗೆ ಮನಸ್ಸಿದೆ ಅವರೆಲ್ಲರಿಗೂ ಚಂಚಲತೆ ಆಗ್ತಾ ಇದೆ. ಅವನ ಭವಿಷ್ಯ ಅವ್ರ ಕೈಲೇ ಇಲ್ಲ. ಯೋಚನೆ ಮಾಡಿ, ನಮ್ಮ ಟಿವಿನಲ್ಲಿ ದಿನ ಬೆಳಗಾದ್ರೆ ಅನೇಕ ವೇಷಭೂಷೆಗಳನ್ನ ಹಾಕೊಂಡು ಜ್ಯೋತಿಷ್ಯ ಭವಿಷ್ಯ ಹೇಳ್ತಾರಲ್ಲ, ಅವ್ರ ಭವಿಷ್ಯ ಅವ್ರ ಕೈಲಿ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕಾಗತ್ತೆ. ಯೋಚನೆ ಮಾಡಲ್ಲ ನಾವು. ನೋಡಿ, ಹಂಗ ಆಗ್ತಿದ್ದಂಗೆ ಅಮ್ಮ ನಿಮ್ಮ ಹೆಸರು ಏನು? ರೇಖಾ. ಇದು ನಿಂಬೆಹಣ್ಣ ನೋಡಿ, ಸ್ಮೆಲ್ ನೋಡಿ ನಿಂಬೆಹಣ್ಣ ಏನಾರಾಗುತ್ತಾ? ತಾಯಂದಿರ ನೀವು ಎಲ್ಲ ಸಭೆ ಕರೀತಾ ಇರ್ತೀರಿ, ಅಣ್ಣಂದಿರ ಸಭೆ ಕರೀತಾ ಇರ್ತೀರಿ. ಯಾರೇ ಬಂದ್ರೂ ಕೂಡ ನಿಂಬೆಹಣ್ಣ ಮೂಗಿಗೆ ಸ್ಮೆಲ್ ನೋಡ್ಬೇಡಿ, ಕಣ್ಣು ಗೊತ್ಕೋಬೇಡಿ. ನಿಂಬೆಹಣ್ಣ ಕೊಟ್ಟ ತಕ್ಷಣ ಎಲ್ಲರೂ ಓಪನ್ ಇದೆಯಾ ನೋಡಿ, ಸ್ಮೆಲ್ ಬರುತ್ತಾ ನೋಡಿ. ಎಂತ ತಂತ್ರಗಾರಿಕೆ ವಿದ್ಯೆಗಳು ಇವೆ ಅಂತಂದ್ರೆ ಈ ಗಿಡಮೂಲಿಕೆಗಳನ್ನ ಬಳಸಿಕೊಂಡು ನಮ್ಗೆ ಏನೇನೋ ಮಾಡುವಂತರಿದ್ದಾರೆ ನೋಡಿ. ತುಂಗಭದ್ರ ನೀವು ಹೊಸಪೇಟೆ ಹತ್ರ ಒಂದು ಚಿಕ್ಕ ಹುಡುಗಿಗೆ ಈ ನಿಂಬೆಹಣ್ಣು ಕೊಟ್ಟು ಆ ಹುಡುಗಿಯನ್ನ ನಿಧಿಗೋಸ್ಕರ ಬಲಿ ಹಾಕಿದ್ದಾರೆ. ನಿನ್ನೆ ನೀವು ನೋಡಿದ್ರಿ, ಮೊನ್ನೆ ಒಬ್ಳಿಗೆ ದೇವ್ರು ಬರುತ್ತೆ ಆಶೆಗೆ, ಈತನಿಗೆ ದೆವ್ವ ಬರುತ್ತೆ, ಈತನಿಗೆ ದೆವ್ವ ಬಿಡಿಸ್ತೀನಿ ಅಂತ ಹೇಳಿ ಆಶಾ ಹೋಗಿ ಹೊಡಿತಾಳೆ. ಆ ದೇವ್ರು ಮೈ ಮೇಲೆ ಬಂದಿರೋ ಚೌಡಮ್ಮ ಗೊತ್ತಾಗ್ಲಿಲ್ವಾ ಈತನಿಗೆ ದೆವ್ವ ಬಂದಿಲ್ಲ, ಅದನ್ನ ಬಿಡಿಸ್ಬೋದು ಅಥವಾ ಬಂದಿದ್ರೆ ಬಿಡಿಸ್ಬೋದು ಅಂತ ಗೊತ್ತೇ ಆಗ್ಲಿಲ್ವಾ? ಬೆಳಗ್ಗೆ ಮಧ್ಯರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಮೂರು ಗಂಟೆವರೆಗೂ ಹೊಡಿತಾಳೆ, ಕಲ್ಲೊರೆಸ್ತಾಳೆ, ಆ ಗೀತ ಸತ್ತೋಗ್ತಾಳೆ. ಎಂತ ವಾಮಾಚಾರ ಮಾಟ ಮಂತ್ರದ ಹೆಸರಿನಲ್ಲಿ ನಮ್ಗೆ ಮನಸ್ಸಿನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ತಾರೆ ನೋಡಿ. ಈಗ ಆಶಾ, ಇದು ನಿಂಬೆ, ದಯವಿಟ್ಟು ಯಾರು ಇಸ್ಕೋಬೇಡಿ ಅಂತ ಹೇಳಿ. ಅಕಸ್ಮಾತ್ ಇಸ್ಕೊಂಡ್ರು ಸ್ಮೆಲ್ ಬರುತ್ತೆ ನೋಡಿ. ಕೆಲವು ಗಿಡಮೂಲಿಕೆಗಳನ್ನ ಬಳಸಿ ಅನ್ಕಾನ್ಸಿಯಸ್ ಮಾಡ್ತಾರೆ ಕೆಲವು ಜನ. ಬಹಳ ಹುಷಾರಾಗಿರ್ಬೇಕು. ಈಗ ರೇಖೆ ಕೈ ಕೊಡ್ತಾ ಇದೀನಿ, ನೀರೊಳಗಡೆ ಕರಗುತ್ತ ನೋಡಿ, ಕರಗುತ್ತ ನೋಡಿ. ಪ್ರೆಸ್ ಮಾಡಿ, ಒಂಚೂರು ಅರ್ಶಿನ ಕೊಡಿ. ಹಾ, ಮುಳುಕು, ಪ್ರೆಸ್ ಮಾಡಿ, ಕರಗುತ್ತ ನೋಡಿ. ಪ್ರೆಸ್ ಮಾಡಿ ನೀರೊಳಗಡೆ. ಬನ್ನಿ ಈ ಕಡೆಗೆ ನೋಡಿ. ನಿಮ್ಮೆಲ್ಲರ ಮುಂದೆ ರೇಖಾ ಕೈಲಿ ನಿಂಬೆಹಣ್ಣು ಕೊಟ್ಟಿದ್ದೀನಿ. ನಿಂಬೆಹಣ್ಣಿಗೆ ಒಂಚೂರು ಅರ್ಶಿನ ಹಾಕ್ತಾ ಇದ್ದೀನಿ. ಅರ್ಶಿನ ಹಾಕ್ತಾ ಇರೋದು ಸತ್ಯ, ಯಾಕಂದ್ರೆ ನಿಂಬೆಹಣ್ಣು ಕಾಣಿಸ್ಬಾರ್ದು ಅಂತ ಹೇಳಿ ನಿಮ್ಮೆಲ್ಲರ ಮುಂದೆ ಕರೆಕ್ಟ್ ನೋಡ್ಕೊಳ್ಳಿ, ನಿಮ್ಮೆಲ್ಲರ ಮುಂದೆ ಸೀರಿಯಸ್ ನೋಡ್ಕೊಳ್ಳಿ. ಅರ್ಶಿನ ಹಾಕಿದ್ದೀನಿ, ಹಾಕ್ತಾ ಇರೋದು ಸತ್ಯ, ನಿಂಬೆಹಣ್ಣು ಕಾಣಬಾರ್ದು ಅಂತ. ನೀವೆರಡೂ ಕೈ ಹಿಂಗೆ ಹಿಂಗಿಟ್ಕೊಳ್ಳಿ, ಇಲ್ಲಿ ಇಲ್ಲಿ ಮುಂದಕ್ಕೆ ಕೊಡಿ, ಮುಂದಕ್ಕೆ ಇದ್ ಮಾಡಿ ಕೈ. ನೀವೆಲ್ಲ ನಿಮ್ಮ ಎರಡೂ ಕೈಗಳನ್ನ ನಿಮ್ಮ ಎರಡೂ ಕೈಗಳನ್ನ ಅದ್ರ ಮೇಲೆ ಇಡಿ.
ಕ್ಲೀನ್ ಇದ್ರ ಮೇಲೆ ತಗೊಳ್ಳಿ. ಎಸ್, ಅದ್ರ ಮೇಲೆ ಓಪನ್ ಆಗಿ ಹಿಂಗೆ ಅಂಗಾತ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರ ಮುಂದೆ ನಿಂಬೆಹಣ್ಣಿಗೆ ಒಂಚೂರು ಅರ್ಶಿನ ಹಾಕೊಟ್ಟಿದ್ದೀನಿ. ರೇಖಾ ನಿಧಾನಕ್ಕೆ ಅದ್ರೊಳಗಡೆ ಬಿಟ್ಬಿಡಿ, ಹಂಗೆ ಮುಚ್ಚಿಟ್ಕೊಳ್ಳಿ. ಇವತ್ತು ನಿಮ್ಮೆಲ್ಲರ ಮುಂದೆ ಕೊಟ್ಟಂತ ನಿಂಬೆ ರೇಖಾ ಮತ್ತೆ ತೆಗೆದುಕೊಟ್ರೆ ಜೀವಂತ ಬದುಕ್ತಾರೆ. ಇಲ್ಲದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರು ಸಾವು. ನಮಗೆ ಗೊತ್ತಿಲ್ಲ. ತಕೊಡಮ್ಮ,
ನಾನು ಇಟ್ಟಿದ್ದ ನಿಂಬೆಹಣ್ಣು ಅಲ್ಲಿದೆ ಸರ್, ಬೇರೆ ನಿಂಬೆಹಣ್ಣು.
ತಕೊಡಮ್ಮ. ನಿಂಬೆಹಣ್ಣಿಲ್ಲ. ಇದೇ ರೀತಿ ಒಬ್ಬ ಅಮಾಯಕ ವ್ಯಕ್ತಿ ಎಷ್ಟೋ ಜನ ಹೆಣ್ಣು ಮಕ್ಕಳ ಮೇಲೆ ವಾರ್ಡ್ ಪಾರ್ಕ್ ಮಾಡಿದ್ದಾರೆ. ಕೊಟ್ಟ ಸೆಕೆಂಡ್ ಅಲ್ಲಿ ನಿಂಬೆಹಣ್ಣು ಮಾಯ ಆಗುತ್ತೆ. ಈ ರೀತಿ ಮಾಯ ಮಾಡ್ತೀನಿ ಅಂತ ಹೇಳ್ತಾರೆ. ನೀರೊಳಗಡೆ ನೀವು ಉಂಡೆ ಹಾಕಿದ್ದು ಸತ್ಯ ನಿಂಬೆ, ಅದ್ರೊಳಗಡೆ ಕರ್ಗೋಗಿದ್ದು ಸತ್ಯ. ಆದ್ರೆ ಇಲ್ಲಿ ಏನೋ ಒಂದು ತಂತ್ರ ನಡೆಯುತ್ತೆ, ಯಾರಿಗೂ ಗೊತ್ತಾಗಲ್ಲ. ನಿಂಬೆಹಣ್ಣ ನಿಂಗೆ ಅರ್ಶಿನ ಹಾಕ್ತೀನಿ ಅಂತ ಹೇಳಿ ನಾನು ಅಂದಾಗ ಈ ನಿಂಬೆ ಅರ್ಶಿನನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಇಲ್ಲೇ ಇದೆ. ಆದರೆ ಆಶಿನ ಮೇಲೆ ರೇಖಾ ಕೈ ಕೊಟ್ಟಂತ ನಿಂಬೆಹಣ್ಣು ಯಾವುದು ಯೋಚನೆ ಮಾಡಲ್ಲ. ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಮೊದಲೇ ಈ ತಟ್ಟೆ ಒಳಗಡೆ ನಿಂಬೆಹಣ್ಣು ಬಂದಿರುತ್ತೆ. ಎಂತ ನಿಂಬೆಹಣ್ಣು ಅದು? ಉಪ್ಪಿನ ನಿಂಬೆಹಣ್ಣು. ನಿಂಬೆಹಣ್ಣು ಉಪ್ಪಿಗೆ ನೀರ್ ಹಾಕಿದ್ರೆ ಏನಾಗುತ್ತೆ? ಕರ್ಗೋಗುತ್ತೆ. ಇಲ್ಲ, ಹೆಚ್ಚು ಉಪ್ಪಿನ ಪುಡಿಗೆ ಕಡಿಮೆ ನೀರು ಹಾಕ್ತಾರೆ. ಉಪ್ಪಿನ ಡೆನ್ಸಿಟಿ ಜಾಸ್ತಿ ಇದ್ದು ನೀರಿನ ಡೆನ್ಸಿಟಿ ಕಡಿಮೆ ಇದ್ದಾಗ, ಸಾಂದ್ರತೆ ಕಡಿಮೆ ಇದ್ದಾಗ ಉಪ್ಪು ಕರಗಲ್ಲ ಸ್ನೇಹಿತರೆ. ಯಾವಾಗ ಉಪ್ಪು ಕರಗಲ್ವೋ ಹಿಂಗೆ ನೋಡಿ ಉಂಡೆ ಮಾಡ್ಕೊಂಡಿರ್ತಾರೆ. ಜನ ಬಂದಾಗ, ದುರ್ಬಲ ಮನಸ್ಸಿನವ್ರು ಬಂದಾಗ ಇದ್ರ ಮೇಲೆ ಡೂಪ್ಲಿಕೇಟ್ ನಿಂಬೆಹಣ್ಣು ಕೊಟ್ಟು ನಿನ್ ಆಚಾರ ಸರಿ ಇಲ್ಲ, ನಿನ್ ಹಣೆಬರ ಸರಿ ಇಲ್ಲ ಅಂತ ಹೇಳಿ ನನ್ನ ಮೇಲೆ ಸದಾ ಗದಪ್ರಹಾರ ಮಾಡ್ತಾ ಇರ್ತಾರೆ. ಬಹಳ ಹುಷಾರಾಗಿರ್ಬೇಕಾಗತ್ತೆ. ನಾವು ಹುಷಾರಾಗಿರ್ಲಿಲ್ಲ ಅಂದ್ರೆ ನಮ್ಮನ್ನ ನಂಬಿಸ್ತಾ ಹೋಗ್ತಾರೆ, ನಂಬ್ತಾ ಹೋಗ್ತೀವಿ ನಾವು. ಈಗ ನಾನು ಶಿವಕುಮಾರ್ ಕರಿತೀನಿ. Thank you. ಒಂದ್ ಚಪ್ಪಾಳೆ ತಟ್ಟಿ.